Hi friends, welcome to my channel Ramya Vlog Kannada. ಇವತ್ತು ವಿಡಿಯೋ ಮಾಡ್ತಾ ಇರೋದು ಅಂದರೆ ಮೀಶೋದಲ್ಲಿ ಸ್ಯಾರೀಸ್ ಬುಕ್ ಮಾಡ್ಕೊಂಡಿದ್ದೆ. ಕಮ್ಮಿ ಬಜೆಟಲ್ಲಿ ವೆಡ್ಡಿಂಗ್ ಸ್ಯಾರೀಸ ತುಂಬ ಕಲೆಕ್ಷನ್ ಚೆನ್ನಾಗಿ ಬಂದಿದೆ. ನನಗೆ ತುಂಬ ಇಷ್ಟ ಆಯಿತು. ಒಳ್ಳೆ ಕಲೆಕ್ಷನು ಕೂಡ ಕಮ್ಮಿ ಬಜೆಟಲ್ಲಿ ವೆಡ್ಡಿಂಗ್ ಸೀರೆ ಚೆನ್ನಾಗಿ ಬಂದಿದೆ ಅಂದರೆ ಖುಷಿ ಪಡೋ ವಿಷಯನೇ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೆಕೆಂಡ್ ಟೈಮ್ ಮೀಶೋದಲ್ಲಿ ಆರ್ಡ್ರ್ ಮಾಡಿರೋದು ನಾನು. ಸ್ಯಾರೀಸ್ ಚೆನ್ನಾಗಿ ಬಂದಿದೆ, ಲುಕ್ಕಾಗೂ ಕಾಣಿಸ್ತದೆ ವೆಡ್ಡಿಂಗ್ಗೆ. ಬೇರೆ ಕಡೆ ಎಲ್ಲ ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಹೇಳ್ತಾರೆ ಇದಕ್ಕೆ. ಕಮ್ಮಿ ಬಜೆಟಲ್ಲಿ ಒಳ್ಳೆ ಕಲೆಕ್ಷನ್ ಸಿಗುತ್ತೆ ಮೀಶೋದಲ್ಲಿ. ನೀವು ಕೂಡ ಆರ್ಡ್ರ್ ಮಾಡ್ಕೊಳ್ಳಿ. ನನಗಂತೂ ತುಂಬ ಇಷ್ಟ ಆಯಿತು. ಮೂರು ಸೀರೆ ಆರ್ಡ್ರ್ ಮಾಡಿದ್ದೆ ನಾನು. ನೋಡಿ, ಕಲರ್ಸು ಚೆನ್ನಾಗಿದೆ ಮತ್ತು ಬಾರ್ಡರು ಕೂಡ ಚೆನ್ನಾಗಿದೆ. ಒಳ್ಳೆ ಲುಕ್ಕಾಗಿ ಕಾಣಿಸ್ತಿದೆ. ತೋರಿಸ್ತೀನಿ ಬನ್ನಿ ಹೇಗೆ ಕಾಣಿಸ್ತಿದೆ ಅಂತ ವೇರ್ ಮಾಡಿದ್ರೆ. ನೋಡಿ, ಬಾರ್ಡರು ಕೂಡ ಚಿಕ್ಕಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಬಾರ್ಡರು ಕೂಡ ತುಂಬ ಚಿಕ್ಕದು ಬಂದಿದೆ. ನನಗಂತೂ ತುಂಬ ಇಷ್ಟ ಆಯಿತು ಸೀರೆ. ಇಷ್ಟು ಕ್ವಾಲಿಟೀಲಿ ಬರುತ್ತೆ ಅಂದ್ಕೊಂಡಿರಲಿಲ್ಲ, ಚೆನ್ನಾಗಿ ಬಂದಿದೆ ಕ್ವಾಲಿಟಿ. ಮೀಶೋದಲ್ಲಿ ಕ್ವಾಲಿಟಿ ಬರಲ್ಲ ಅಂತ ಸ್ವಲ್ಪ ಜನ ಅಂತಿದ್ರು. ನಾನು ಕೂಡ ಬುಕ್ ಮಾಡಿ ನೋಡೋಣ ಅಂದ್ಬಿಟ್ಟು ಆರ್ಡ್ರ್ ಮಾಡಿದ್ದೀನಿ. ನನಗೆ ತುಂಬ ಇಷ್ಟ ಆಯಿತು ವೆಡ್ಡಿಂಗ್ ಸೀರೆ. ಮತ್ತು ಫಂಕ್ಷನ್ಗೆಲ್ಲ ಹಾಕೋಬೋದು, ಯಾವ ಫಂಕ್ಷನ್ಗಾದ್ರೂ ಚೆನ್ನಾಗಿ ಕಾಣಿಸುತ್ತೆ. ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯ್ತು ನೋಡಿ. ಇದರ ಬೆಲೆ ಒಂಬೈನೂರ ಹತ್ತು. ಕಮ್ಮಿ, ಸಿಕ್ಕಾಪಟ್ಟೆ ಕಮ್ಮಿಲಿ ಸಿಕ್ಕಿದೆ ನೋಡಿ. ಒಂಬೈನೂರ ಹತ್ತು ಅಷ್ಟೇ. ಬೇರೆ ಕಡೆ ಎಲ್ಲ ಎರಡು ಸಾವಿರ, ಎರಡೂವರೆ ಸಾವಿರ ಈ ಸ್ಯಾರಿಗೆ ಹೇಳ್ತಾರೆ. ಒಟ್ಟಿನಲ್ಲಿ ತುಂಬ ಇಷ್ಟ ಆಯಿತು. ಸ್ಯಾರೀಸ್ ಕಲೆಕ್ಷನು ಕೂಡ ಚೆನ್ನಾಗಿ ಚಾಯ್ಸ್ ಮಾಡಿದ್ದೀನಿ, ಫಸ್ಟ್ ಟೈಮ್ ಅನ್ಕೋತೀನಿ. ನನಗಂತೂ ತುಂಬ ವೇರ್ ಮಾಡಿ ನೋಡಿದ್ರೆ ಚೆನ್ನಾಗಿ ಕಾಣಿಸ್ತೈತೆ ಲುಕ್ಕಾಗಿ. ನನಗೆ ಈ ಥರ ಸ್ಯಾರೀಸ್ ಎಲ್ಲ ತುಂಬ ಇಷ್ಟ. ನಾನು ಮೂರು ಸೀರೆ ಆರ್ಡ್ರ್ ಮಾಡಿದೆ ಅಂತ ಹೇಳಿದ್ನಲ್ಲ, ಅದರಿಂದ ಇನ್ನೂ ಒಂದು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇದು ನಾನ್ನೂರ ನಲ್ವತ್ತೊಂಬತ್ತು ರೂಪಾಯಿ ಅಷ್ಟೇ. ಸಿಂಪಲ್ ಇದು, ಚೆನ್ನಾಗಿದೆ. ಇದು ಲುಕ್ಕಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಚೆನ್ನಾಗಿದೆ ಇದು, ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ. ನೀವು ಆರ್ಡ್ರ್ ಮಾಡ್ಕೋಬೋದು. ಲಿಂಕ್ ಹಾಕಿರ್ತೀನಿ, ಆ ಲಿಂಕಲ್ಲಿ ನೋಡಿಬಿಟ್ಟು ಚೆಕ್ ಮಾಡಿ ಆರ್ಡ್ರ್ ಮಾಡ್ಕೊಳ್ಳಿ. ನನಗೂ ತುಂಬ ಇಷ್ಟ ಆಯಿತು ಬಾರ್ಡ್ರು ಮತ್ತು ಬ್ಲೌಸ್. ಮತ್ತು ಇನ್ನೂ ಒಂದು ಸೀರೆ ತೋರಿಸ್ತೀನಿ ನೋಡಿ. ಇದಂತೂ ನನಗೆ ತುಂಬ, ಇದು ಎಂಟುನೂರ ತೊಂಬತ್ತು ರೂಪಾಯಿ ಇದು. ಇದರ ಬೆಲೆ ಎಂಟುನೂರ ತೊಂಬತ್ತು ರೂಪಾಯಿ. ಇದು ಕೂಡ ಹಾಗೆ ಬಂದಿದೆ. ಇದು ಕಾಂಚೀವರಂ ಸೀರೆ ಥರನೇ ಲುಕ್ಕು ಕೊಡುತ್ತೆ. ಚೆನ್ನಾಗಿದೆ ಇದು ಕೂಡ. ಇದು ಕೂಡ ಚೆನ್ನಾಗಿದೆ. ಪಿಂಕು ಮತ್ತು ಬಾರ್ಡರ್ ಗೋಲ್ಡ್ ಕಲರ್ ಬಂದಿದೆ ನೋಡಿ. ಗೋಲ್ಡ್ ಕಲರ್ ಬಂದಿದೆ, ತುಂಬ ಇಷ್ಟ ಆಯಿತು.
ನನಗಂತೂ ತುಂಬ ಇಷ್ಟ ಆಗಿದೆ, ಸೂಪರಾಗಿ ಬಂದಿದೆ. ಮೂರು ಸೀರೆನೂ ಕೂಡ ಸೂಪರಾಗಿ ಬಂದಿದೆ. ಹೋದ್ಸಲಿ ಗ್ಲಾಸ್ ಬಾಟಲ್ ಆರ್ಡರ್ ಮಾಡಿದೆ ಅಂದ್ಬಿಟ್ಟು ಹಾಕಿದೆ ನೋಡಿ, ಅದು ಚೆನ್ನಾಗಿ ಬಂದಿತ್ತು. ಅದು ಕಿಚನ್ ಸೆಟ್ ಅಂದ್ಬಿಟ್ಟು ಚೆನ್ನಾಗಿ ಬಂದಿತ್ತು. ಅದನ್ನು ನೋಡಿಬಿಟ್ಟು ಚೆನ್ನಾಗಿ ಬಂದೈತಲ್ಲ ಅಂದ್ಬಿಟ್ಟು ಸ್ಯಾರಿನೂ ಕೂಡ ಆರ್ಡ್ರ್ ಮಾಡಿದೆ ನಾನು. ಸ್ಯಾರಿನೂ ಕೂಡ ಚೆನ್ನಾಗಿ ಬಂದಿದೆ. ತುಂಬ ವೆಡ್ಡಿಂಗ್ ಚೆನ್ನಾಗಿ ಕಾಣಿಸುತ್ತೆ ವೆಡ್ಡಿಂಗ್ಗೆ. ನನಗಂತೂ ತುಂಬ ಇಷ್ಟ ಆಗಿದೆ ಸೀರೆ ಮಾತ್ರ ಸಖತ್ತಾಗಿದೆ. ನಾನು ತರಿಸ್ಕೊಂಡಿದ್ದೆ ಅಂದ್ಬಿಟ್ಟು ವಿಡಿಯೋ ಮಾಡಿ ಹಾಕೋಣ ಅಂದ್ಬಿಟ್ಟು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಅಷ್ಟೇ. ನೀವು ಕೂಡ ಆರ್ಡ್ರು ಮಾಡ್ಕೋಬೇಕು ಅಂದರೆ ಲಿಂಕ್ ಹಾಕಿರ್ತೀನಿ, ಆರ್ಡ್ರು ಮಾಡ್ಕೊಳ್ಳಿ. ಸೂಪರ್ ಕಲೆಕ್ಷನ್, ಮೀಶೋ ಕಲೆಕ್ಷನ್ ಸಖತ್ತಾಗಿ ಬಂದಿದೆ. ಹೆಣ್ಮಕ್ಳುಗಳಿಗೆ ಸ್ಯಾರೀಸ್ ಅಂದರೆ ತುಂಬ ಇಷ್ಟ. ಯಾವ ಸೀರೆ ಅಂದರೂ ಎಲ್ಲ ಕಮ್ಮಿ ಬಜೆಟಲ್ಲಿ ನೋಡ್ತೀವಿ ನಾವು ಹೆಣ್ಮಕ್ಳುಗಳು, ಜಾಸ್ತಿ ಕಾಸ್ಟ್ಲಿ ಹೋಗಿ ತಗೊಳ್ಳಲ್ಲ. ಅದರಿಂದ ನಾನು ಕಮ್ಮಿ ಬಜೆಟಲ್ಲೇ ತೊಗೊಂಡಿದ್ದೀನಿ ಮೀಶೋದಲ್ಲಿ. ನನಗಂತೂ ತುಂಬ ಇಷ್ಟ ಆಗಿದೆ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you friends, bye bye.